ತಂದೆ ಇತ್ತು. ನಂಗಲ್ಲಿ ಊಟಾದೆ.
ಹಾಳು ಮಾಡಿದ್ಯಾರು?
ನನ್ನ.
ಹಾಂ.
ನಂದ ಟಿಕ್ಕಿ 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 ಟಿಕ್ಕಿ.
ಏನ್ ಕೊಡಬೇಕು?
ಇದು ಇದು.
ಇದಾ?
ಅಲ್ಲಮ್ಮ.
ಇದಾ?
ಇದೆ.
ಸೊ ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಇದು ಮಂಗಳವಾರ ದಿನ. ಇವಾಗ ನಮ್ಮ ದಿನ ಸ್ಟಾರ್ಟ್ ಆಗಿದೆ. ನಾನು ಎದ್ದಿದ್ದೆ 6 ಗಂಟೆಗೆ, ಇವಾಗ 10 ಗಂಟೆ ಆಗಿದೆ. ಸೊ ಐಶುಗೆ ಇವತ್ತು ಸಿರ್ಲಾಕ್ ಕೊಡ್ತಾ ಇದ್ದೀನಿ. ನಾವು ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ನೋಡಬೇಕು. ಯಾವಾಗಲೂ ಸಿರ್ಲಾಕ್ ಪ್ಯಾಕೆಟ್ ಓಪನ್ ಮಾಡಿದ್ಮೇಲೆ ಈ ಥರ ಬಾಕ್ಸಿಗೆ ಹಾಕಿ ಇಡಬೇಕು. ಗಾಳಿ ಆಡಿದ್ರೆ ಏನು ಗೊತ್ತಾ, ಬೇಗ ಹಾಳಾಗುತ್ತೆ, ಕುಟ್ಟೆ ಬಂದಂಗೆ ಆಗುತ್ತೆ. ನಾನು ಅಪರೂಪ ಕೊಡ್ತೀನಲ್ಲ, ಹಾಗಾಗಿ ಬಾಕ್ಸಲ್ಲಿ ಹಾಕಿ ಇಡ್ತೀನಿ.
ಮಮ್ಮ ಮಾತಾಗ.
ಏನು ಮಮ್ಮ ಮಾಡಿದ್ದೀರಾ? ಹಾಂ?
ಕುಕುರಿ.
ಕುರ್ಕುರೆ? ಕುರ್ಕುರೆ ಮಾಡಿದ್ದೀರಾ?
ನಾನು ಕುಕುರಿ ಆಟ.
ಕೇಕಿ?
ಕಿಸಿ ಬಾರಿತೆ.
ಮಾಡಿದ್ಯಾ? ತಗೋಬಾ. ಕುರ್ಕುರೆ ಬ್ರೇಕ್ಫಾಸ್ಟ್ ಮಾಡಿದಾಳಂತೆ ನಂಗೋಸ್ಕರ. ಒಂದು ನಿಮಿಷ. ಏನದು? ಕೇಕಿ ಮಾಡ್ತಾ ಇದ್ದೀರಾ? ಅದು ಸೌಂಡಿಗೆ ವಾಯ್ಸೇ ಕೇಳಲ್ಲ ಅವರಿಗೆ. ಕೇಕಿ ರೆಸಿಪಿ ಬೇಕಾದ್ರೆ ಲೈಕ್ ಮಾಡಿ ಅಂತ ಹೇಳು.
ಮಮ್ಮ ಬಾರೆ.
ಕೇಕಿ ಬೇಕಾ? ಕೂತ್ಕೋ.
ಇದೆ.
ಸೊ ಅವಳಿಗೆ ಇವಾಗ ಸಿರ್ಲಾಕ್ ಮಾಡ್ಕೊಟ್ಟಿದ್ದೀನಿ. ತಿನ್ನಿಸ್ಲಾ?
ಅಲ್ಲ, ನಾನು
ಆ?
ತಿಸಿದೆ.
ನಾನೇ ತಿಂತೀನಿ.
ತಿನ್ನಂತಿ.
ಅದು ಸ್ವಲ್ಪ ಡ್ರೈ ಆಗಿದೆ, ಒಂಚೂರು ಹಾಲು ಹಾಕ್ಲಾ? ಹ್ಞೂ, ಹಾಲು ಹಾಕಿ. ಸೊ ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. Bye bye. Take care. Good night. Good morning. See you. ಮಮ್ಮ ಮಾಡಿ ಸಿಗ್ತೀನಿ.
Okay, bye. ನನಗೆ ಕೋಲ್ಡ್ ವಾಟರ್ ಬೇಕಿತ್ತು, ಹಾಗಾಗಿ ಫ್ಲಾಸ್ಕಲ್ಲೇ ನೀರು ಹಾಕಿ ಹಿಂದಿನ ದಿನ ಕೋಲ್ಡ್ ವಾಟರ್ಗೆ ಅಂತ ಇಟ್ಟಿದ್ದೆ. ಯಾವುದೇ ಪ್ಲಾಸ್ಟಿಕ್ ಬಾಟಲ್ ಸಿಕ್ಕಿಲ್ಲ ಆಯಿತಾ, ಇದ್ದಿದ್ದೊಂದೇ ಫ್ಲಾಸ್ಕ್, ಹಾಗಾಗಿ ಅದರಲ್ಲೇ ಇಟ್ಟೆ. ಯಾಕೆಂದರೆ ಕೆನೆ ತೆಗೆದಿಟ್ಟಿರ್ತೀನಲ್ವ ಊರಿಗೆ ಹೋಗೋಕ್ಕಿಂತ ಮುಂಚೆ, ಬೆಣ್ಣೆ ತೆಗೆದ್ಬಿಟ್ಟು ಹೋದರೆ ಊರಿಂದ ಬಂದಮೇಲೆ ತುಪ್ಪ ಕಾಯಿಸ್ಕೋಬೋದು, ಇಲ್ಲಾಂದರೆ ಈ ಕೆನೆ ವೇಸ್ಟ್ ಆಗುತ್ತೆ. ಯಾರಿಗೂ ಬೆಣ್ಣೆ ತೆಗಿಯೋಕ್ಕಾಗಲಿ ತುಪ್ಪ ಕಾಯ್ಸೋಕ್ಕಾಗಿ ಬರಲ್ಲ, ಹಾಗಾಗಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಇವಾಗ ಬೆಣ್ಣೆ ತೆಗಿತಾ ಇದ್ದೀನಿ. ಇದು ಏನು ಗೊತ್ತಾ, ಎಷ್ಟು ಈಸಿನೋ ಅಷ್ಟೇ ಕಷ್ಟದ ಕೆಲಸ. ಅದು ಜಿಡ್ಡೆಲ್ಲ ಇರುತ್ತಲ್ವ ಕೈಗೆ ಅಂಟ್ಕೊಳ್ಳೋದು, ಅದು ನಂಗೆ ಅದೊಂಥರ ಕಷ್ಟ ಪ್ರೊಸೀಜರು. ಅದು ಜಿಡ್ಡು ಪಾತ್ರೆ ತುಂಬ ಆಗಿರುತ್ತೆ, ಪಾತ್ರೆ ತೊಳೆದ್ರೆ ಆ ಸಿಂಕ್ ಆಗಿರುತ್ತೆ, ಸಿಂಕು ಆ ಪಾತ್ರೆ ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಹರಸಾಹಸ. ಆದರೆ ಬರೀ ಅರ್ಧ ಲೀಟ್ರು ಹಾಲಲ್ಲಿ ನೋಡಿ 10 ಡೇಸಿಗೆ ಇಷ್ಟೆಲ್ಲ ಬೆಣ್ಣೆ ಬರುತ್ತೆ ಅಂದರೆ ಯಾಕೆ ವೇಸ್ಟ್ ಮಾಡೋದಲ್ವ, ಕಷ್ಟ ಆದರೂ ಬೆಣ್ಣೆ ತೆಗೆಯೋಣ ಅಂತ ಹೇಳಿಬಿಟ್ಟು ತೆಗೆದೆ. ರೂಮ್ ಪರಿಸ್ಥಿತಿ ನೋಡಿ ಈ ಥರ ಆಗಿದೆ. ಫ್ಯಾನ್ ಏನೋ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಹಾಸಿಗೆ ಕೆಳಗೆ ಹಾಕ್ಕೊಂಡು ಅಲ್ಲಿ ಮಲಗಿದ್ವಿ, ಗಾಳಿ ಬರ್ತಿರ್ಲಿಲ್ಲ ಅಂತ. ಇವಾಗ ಅವಳಿಗೆ ಡ್ಯಾನ್ಸ್ ಮಾಡೋದು ಅದೊಂಥರ ಸ್ಟೇಜ್ ಥರ ಇದೆ ಅಲ್ವಾ, ಅವಳಿಗೆ ಡ್ಯಾನ್ಸ್ ಮಾಡೋಕ್ಕೆ ಖುಷಿ ಆಗ್ತದೆ. ಈ ಕಡೆ ನಾನು ಕಷ್ಟ ಬಿದ್ದು ಆ ಹಾಸಿಗೆನ ಮೇಲಿಡ್ತಾ ಇದ್ದೀನಿ ಒಬ್ಬಳೇ. ಅದು ಭಾರ ಅಂದರೆ ಭಾರ, ರಣ ಭಾರ ಥರ ಇತ್ತು. ಅದನ್ನು ಎತ್ತಿಡೋ ಅಷ್ಟೊತ್ತಿಗೆ ನನಗೆ ಸಾಕು ಸಾಕಾಗೋಯ್ತು. ನಮ್ಮ ಐಶುದು ಅದರಲ್ಲೇನು ಮಧ್ಯೆ ಕಾಟ್ಲೆ, ಎಲ್ಲ ಕೆಲಸದಲ್ಲೂ ಪಾಪ ಅವಳು ಹೆಲ್ಪ್ ಮಾಡಬೇಕಲ್ವ. ಈ ರೂಮ್ ಸೆಟ್ ಮಾಡಿ ನಾನು ಈ ಕಡೆ ಬರೋಷ್ಟೊತ್ತಿಗೆ ನಂಗೆ ಸಾಕು ಸಾಕಾಗಿ ಹೋಯಿತು ನನಗೆ. ಬೆಳಗ್ಗೆ ತಿಂಡಿಗೆ ನಾವು ಮ್ಯಾಗಿ ಮಾಡ್ಕೊಳ್ಳೋಣ ಅಂತ ಮ್ಯಾಗಿ ಪ್ಯಾಕೆಟು ತೆಗಿಯೋಕ್ಕೆ ಬಂದೆ. ಅಷ್ಟೊತ್ತಿಗೆ ಐಶು ಬಂದುಬಿಟ್ಟು ನೋಡಿ ಎಲ್ಲ ಏನೇನು ಬಾಕ್ಸ್ ಒಳಗೆ ಏನೇನು ರೇಷನ್ ಇತ್ತು ಅದನ್ನೆಲ್ಲ ತೆಗೆದು ಕೆಳಗೆ ಹಾಕಿದ್ಲು. ಇದು ಹೋದ ವ್ಲಾಗಲ್ಲಿ ಹೇಳಿದ್ನಲ್ಲ, ಈ ಥರ ಕಂಟೈನರ್ ತರಿಸ್ಕೊಂಡಿದ್ದೀನಿ, ಇನ್ನೊಂದು 6 ಪೀಸು, ಇನ್ನೊಂದು ಥರದ್ದು ಆರ್ಡ್ರ್ ಮಾಡಿದ್ದೀನಿ, ಅದು ಬಂದಮೇಲೆ ತೋರಿಸ್ತೀನಿ ಅಂತ ಹೋದ ವ್ಲಾಗಲ್ಲಿ ಹೇಳಿದ್ದೆ. ಅದು ಕೂಡ ಪಾರ್ಸಲ್ ಸಿಕ್ತು ನಿನ್ನೆ ನನಗೆ, ಹಾಗಾಗಿ ಅದು ಯಾವ ಥರ ಇದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಕೂಡ 6 ಪೀಸೇ ಇರೋದು. ಪ್ಯಾಕೇಜಿಂಗ್ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ, ಒಂದೇ ಒಂದು ಚೂರು ಡ್ಯಾಮೇಜ್ ಇಲ್ಲ, ಆನ್ ಟೈಮ್ ಡೆಲಿವರಿ ಇತ್ತು. ಈ ಥರದ್ದು ಒಂದು 6 ಪೀಸು, ಈ ಥರದ್ದೊಂದು 6 ಪೀಸು, ಎರಡು ಪ್ಲಾಸ್ಟಿಕ್ ಕಂಟೈನರೇ. ಇವಾಗ ನೋಡ್ತಾ ಇರ್ಬೋದು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಕ್ಯಾಪ್ ಹಾಕಿದ್ರೆ ಅದು ಎಷ್ಟು ಫಿಟ್ಟಾಗಿ ಅಂದರೆ ಟೈಟಾಗಿ ಕೂರುತ್ತೆ. ನೀವು ಕಾಳು ಗೀಳೆಲ್ಲ ಹಾಕಿದ್ರೆ ಬೇಗ ಹುಳ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಇನ್ನೊಂದು ತಿಂಗಳು ಯೂಸ್ ಮಾಡಿದ್ರೆ ಗೊತ್ತಾಗತ್ತೆ. ನೋಡಿ ಈ ಶೇಪಲ್ಲಿದೆ, ಒಂದು 3/4 kg ಆರಾಮಾಗಿ ಹಿಡ್ಸತ್ತೆ.
ಚೆನ್ನಾಗಿದೆ. ಇವಾಗ ಆನ್ಲೈನಲ್ಲಿ ಎಷ್ಟೋ ವೆರೈಟಿ ಸಿಗುತ್ತೆ, ಆರಾಮಾಗಿ ಯಾವ್ದಾದ್ರು ಒಂದು ವೆಬ್ಸೈಟಲ್ಲಿ ತೊಗೋಬೋದು. ಗ್ಲಾಸ್ ಜಾರ್ ಯಾಕೆ ತೊಗೊಳಲ್ಲ ಅಂದರೆ ಇದೇ ರೀಸನಿಗೆ. ನಂಗೆ ಗ್ಲಾಸ್ ಜಾರೇ ನಿಜ ಅಂದರೆ ತುಂಬ ಇಷ್ಟ. ಬಟ್ ಐಶು ದೊಡ್ಡವಳಾಗೋ ತನಕ ಬೇಡ ಅಂತ ಸುಮ್ಮನೆ ಇದ್ದೀನಿ. ಇದು ಮಂಗಳವಾರ ದಿನದ ವ್ಲಾಗಲ್ಲ, ಇವತ್ತೇ ನೈಟ್ ನಾವು ಊರಿಗೆ ಹೊರಡೋದು ಇತ್ತು. ಹಾಗಾಗಿ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ, ಮತ್ತು ಸಂಜೆ ಥರ ಮಧ್ಯಾಹ್ನ ಮೇಲೆ ಅಂದರೆ ಗಡಿಬಿಡಿ ಆದಂಗೆ ಅನಿಸುತ್ತೆ, ಬೆಳಗ್ಗೆನೇ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದೆ. ಲಗೇಜ್ ಈ ಸತಿ ತುಂಬ ಕಡಿಮೆ ತೊಗೊಂಬ, ಒಬ್ಬಳೇ ಬರ್ತಾಯಿದ್ಯಾ, ಲಗೇಜ್ ಜಾಸ್ತಿ ಇದ್ದರೆ ಕಷ್ಟ ಆಗುತ್ತೆ ಅಂದರು. ನಾನು ಎಷ್ಟೇ ಕಡಿಮೆ ಕಡಿಮೆ ಅಂದ್ರೂ 2 ಬ್ಯಾಗ್ ಆಯಿತು. ಅದು ಹೇಗೆ ಲಗೇಜ್ ಕಡಿಮೆ ತೊಗೊಳೋದು ಅಂತಲೇ ನನಗೆ ಗೊತ್ತಿಲ್ಲ. ಆಮೇಲೆ ಬುಧವಾರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಆಯಿತಾ. ಇವರಿಗೆ ಮಿಸ್ಸಾಗಿ 1ನೇ ತಾರೀಕು ಟಿಕೆಟ್ ಬುಕ್ ಮಾಡಿ ಬಸ್ಸಿಂದು ಅಂದರೆ 2ನೇ ತಾರೀಕು ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಬುಧವಾರ ಊರಿಗೆ ಹೊರಟಿದ್ದೀವಿ. 10 ಗಂಟೆಗೆ ಬಸ್ ಹತ್ತಿದ್ದು, 11 ಗಂಟೆ ತನಕ ಐಶು ನನಗೆ ಸಿಕ್ಕಾಪಟ್ಟೆ ಕೊಟ್ಲೆ ಕೊಟ್ಟಳು. ಏನು ಗಲಾಟೆ ಗಿಲಾಟೆ ಏನಿಲ್ಲ, ಚಾಷ್ಟೆ ಹೆವಿ ಚಾಷ್ಟೆ ಮಾಡಿದ್ಲು ಆಯಿತಾ. ನನ್ನ ಮಾತು ಒಂದು ಚೂರು ಅವಳು ಕೇಳಲಿಲ್ಲ. ಜೋರಾಗಿ ಕಿರ್ಚಿ ಹೇಳೋಂಗಿಲ್ಲ, ಬೈಯಂಗಿಲ್ಲ, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗತ್ತೆ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಐಶು ಪ್ಲೀಸ್ ಕಣೆ ಸುಮ್ಮನೆ ಕೂತ್ಕೋ ಅಂತ. ಒಂದು ಕಡೆ ನಾನು ಒಬ್ಬಳೇ ಇದ್ದೀನಿ, ಭಯ, ರಾತ್ರಿ ಎಲ್ಲಾರು ಹಠ ಮಾಡಿದ್ರೆ ಹೇಗೆ ಸಮಾಧಾನ ಮಾಡೋದು, ಏನು ಮಾಡೋದು ಅಂತ ಟೆನ್ಷನಲ್ಲೇ ಹೋದಂಗೆ ಆಯಿತು. ಬಟ್ ಐಶು 11 ಗಂಟೆ ತನಕ ಎದ್ದಿದ್ಲು, ಆಟ ಆಡ್ತಿದ್ಲು. 11 ಗಂಟೆಗೆ ಮಲಗಿದವಳು ಬೆಳಿಗ್ಗೆ 6 ಗಂಟೆಗೆ ಕಳಸ ತಲುಪ್ತಿದ್ವಿ. 6 ಗಂಟೆಗೆ ಎದ್ಲು. ಏನು ಕಷ್ಟ ಆಗಲಿಲ್ಲ, ಏನು ಕೊಟ್ಲೆ ಕೊಟ್ಟಿಲ್ಲ. ಆದರೆ ಚಾಷ್ಟೆ ಅಂದರೆ ಚಾಷ್ಟೆ, ಯಾವ ಥರ ಎಲ್ಲ ಚಾಷ್ಟೆ ಮಾಡಿದ್ದಾಳೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಇದು 1 ಗಂಟೆ ಸತತವಾಗಿ ನಡೆದಿದೆ, ಬಟ್ ನಿಮ್ಮ ಜೊತೆ ಅಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾಯಿದ್ದೀನಿ, ನೀವು ಎಂಜಾಯ್ ಮಾಡ್ಬೋದು. ಮಕ್ಕಳನ್ನ ಟ್ರಾವೆಲಿಂಗಿಗೆ ಅಥವಾ ಎಲ್ಲರ ಬಸ್ ಜರ್ನಿ, ಏನೇ ಜರ್ನಿ ಮಾಡೋಕ್ಕೆ ಕರ್ಕೊಂಡೋದ್ರೆ ಯಾವ ಥರ ಪೇರೆಂಟ್ಸ್ ಫಜೀತಿಗಳಿರುತ್ತೆ ಅಂತ ನೀವು ನೋಡ್ಬೋದು ಅಂತ. ಆ್ಯಂಡ್ ಯಾರಾದರೂ ಮಾತು ಕೇಳಿಸಿದ್ರೆ ಸಾಕು, ಆ ಕರ್ಟೆನ್ ತೆಗಿಯೋದು, ಅವ್ರ ಹತ್ರ ಮಾತಾಡೋಕ್ಕೆ ಹೋಗೋದು. ಅವರೇನೋ ಬ್ಯುಸಿಲಿರ್ತಾರೆ ಆಯಿತಾ, ಅವ್ರದ್ದು ಎಂಥ ಟಿಕೆಟಿಂದು ಏನೇನೋ ಬ್ಯುಸಿಲಿರ್ತಾರೆ, ಬಟ್ ಇವಳು ಅವ್ರನ್ನ ಮಾತಾಡ್ಸೋಕೆ ಹೋಗೋದು. ಹೀಗೆ ಪರಿಸ್ಥಿತಿ ನಂದು. ಆದರೆ ನಾನು ಏನು ಗೊತ್ತಾ, ಫಸ್ಟ್ ಟೈಮ್ ನಾನು ಒಬ್ಬಳೇ ಆಯುಷನ್ ಕರ್ಕೊಂಡು ಊರಿಗೆ ಬರ್ತಾ ಇರೋದು. ಬಸ್ಸಲ್ಲೇ ಸೆಕೆಂಡ್ ಟೈಮ್ ಬರ್ತಿರೋದು, ಅದು ಬೇರೆ ಭಯ. ನಾನು ಬರ್ತಾ ಇರೋದೇ ಫಸ್ಟ್ ಟೈಮ್, ಅದ್ರಲ್ಲಿ ಬೇರೆ ಐಶು ಇದ್ದಾಳೆ, ಹೆಂಗಪ್ಪ ನೋಡ್ಕೊಳ್ಳೋದು ಅಂತ. ಏನು ಆರಾಮಾಗಿದ್ಲು, ಆದರೆ ಎಲ್ಲರೂ ಹತ್ಬಿಟ್ರೆ ಅನ್ನೋದೇ ನಮಗೆ ಟೆನ್ಷನ್ ಆಗೋಗಿತ್ತು. ಬಟ್ ಏನೂ ಅಳಲಿಲ್ಲ ಪಾಪ. ನೋಡಿ ಈ ಥರ ವೇಷ, ಮಲಗ್ತೀನಿ ಮಲಗ್ತೀನಿ ಅಮ್ಮ ಜೋ ಜೋ ಮಾಡಿಸು ಅನ್ನೋದು, ಮಲ್ಗೋಕೆ ಹೋಗೋಷ್ಟೊತ್ತಿಗೆ ಎದ್ದು ಏಳೋದು, ಕರ್ಟನಲ್ಲಿ ಆಟಾಡೋದು, ಆ ಕಡೆ ವೆಹಿಕಲ್ ನೋಡೋದು, ಆಮೇಲೆ ಯಾರು ಫೋನಲ್ಲಿ ಮಾತಾಡ್ತಿದ್ರೆ ಅವ್ರಿಗೇನಾದರೂ ಈ ಕಡೆಯಿಂದ ಕೊರಸ್ಕೊಡೋದು, ಆ ಥರ. ಇವಾಗ ನೋಡಿ ಪಕ್ಕ ಸೀಟಿಗೆ ಹೋಗಬೇಕು ಅಂತ ಐಶು ಬಾರೆ ಅಂದರೆ ಬಸ್ ಮೂವ್ ಆಗ್ತಾಯಿದೆ, ಮುಕ್ಕುರ್ಸಿ ಎಲ್ಲಾರು ಬಿದ್ದರೆ ಅಂತ ಕೇಳ್ತಾನೇ ಇಲ್ಲ. ಆ ಪಕ್ಕ ಸೀಟಲ್ಲಿ ದೊಡ್ಡ ಸೀಟ್ ಇದೆ ಅಮ್ಮ, ಅಲ್ಲಿಗೆ ಹೋಗ್ತೀನಿ ಅಲ್ಲಿಗೆ ಹೋಗ್ತೀನಿ ಅಂತ ಅಲ್ಲಿಗೆ ಹೋಗೋದು.
ಅವಳನ್ನ ಎಳ್ಕೊಂಬಂದು ಎಳ್ಕೊಂಬಂದು ಸಾಕು ಸಾಕಾಗೋಯ್ತು ನನಗಂತೂ. ಒಂಥರ ಖುಷಿ ಆಗ್ತಿತ್ತು ಅವಳು ಮಾಡೋ ವೇಷಕ್ಕೆ. ಒಂದೊಂದು ಸತಿ ಸಿಟ್ಟು ಬರ್ತಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ ಐಶು ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ನಾನು ಮೊಬೈಲ್ ತೋರಿಸೋದು ಆ ಥರ ಎಲ್ಲ ಮಾಡಲ್ಲ, ಅದು ರೂಢಿ ಇಲ್ಲ ಮೊಬೈಲ್ ತೋರಿಸಿ. ಹಾಗಾಗಿ ಹೆಂಗೆ ಕಂಟ್ರೋಲ್ ಮಾಡೋದು ಅಂತಲೇ ಗೊತ್ತಿಲ್ಲ. ಮಳೆ ಮಳೆ ಬೇರೆ, ಗ್ಲಾಸ್ ಕಿಟಕಿ ಯಾವಾದರೂ ಓಪನ್ ಮಾಡಿ ವೆಹಿಕಲ್ ತೋರಿಸೋಣ ಅಂದರೆ ಮಳೆ, ಓಪನ್ ಮಾಡಿದ ತಕ್ಷಣ ಮಳೆ ನೀರೆಲ್ಲ ಹೊರಗೆ ಬರುತ್ತಲ್ಲ, ಹಾಗಾಗಿ ಉಸಿರಾಡೋಕ್ಕೂ ಕಷ್ಟ ಆಗ್ತಿತ್ತು. ಒಂದು ಸ್ವಲ್ಪನಾದರೂ ಗಾಳಿ ಬರ್ತಿದ್ರೆ ಖುಷಿ ಆಗ್ತಿತ್ತು. ಸೆಕೆ ಅಂದರೆ ಸೆಕೆ ಆಯಿತಾ. ಅವಳು ಈ ಸ್ವೆಟರನ್ನೆಲ್ಲ ಹಾಕ್ಕೊಳ್ಳೇ ಇಲ್ಲ, ರಗ್ ಮತ್ತು ಚಳಿ ಆಗ್ಬೋದು ಅಂತ ರಗ್ಗೆಲ್ಲ ತೊಗೊಂಬಂದಿದ್ದೆ, ಅದನ್ನು ಹಾಕಲಿಲ್ಲ, ಹಾಗೆ ಮಲ್ಕೊಂಡ್ಳು. ಇನ್ನೊಂದು ಏನು ಟೆನ್ಷನ್ ಅಂದರೆ ಸಿಂಗಲ್ ಸೀಟು ಬುಕ್ ಮಾಡಿದ್ವಿ ಆಯಿತಾ. ನಾನೇ ಹಠ ಮಾಡಿದ್ದು ಸಿಂಗಲ್ ಸೀಟ್ ಸಾಕು, ಸುಮ್ಮನೆ ಒಬ್ಬಳೇ ಹೋಗೋದು, ಡಬಲ್ ಸೀಟ್ ಬುಕ್ ಮಾಡಿ ಎರಡೆರಡು ಖರ್ಚು ಯಾಕೆ ಅಂತ ಅಂದ್ಬಿಟ್ಟು. ಬುಕ್ಕೆಲ್ಲ ಆಗೋಗಿದೆ, ಬಂದು ಕೂತಾಗಿದೆ. ಈ ಸೀಟಲ್ಲಿ ನಾವಿಬ್ಬರು ಹೆಂಗೆ ಮಲ್ಗೋದು ಅನ್ನೋದು ನಂಗೆ ಟೆನ್ಷನ್ ಆಗ್ತಾಯಿತ್ತು. ಬಟ್ ಏನಂದರೆ ನಾವಿಬ್ಬರು ಮಲ್ಗೋಷ್ಟು ಜಾಗ ಇತ್ತು. ಏನು ನೋಡೋಕೆ ಸಣ್ಣ ಅನಿಸ್ತಿತ್ತು, ಬಟ್ ಮಲಗಿದಾಗ ಇಬ್ಬರು ಆರಾಮಾಗಿ ಮಲಗ್ಬೋದಿತ್ತು. ಆದರೆ ಐಶು ಜಾಸ್ತಿ ನನ್ನ ಕಾಲ ಮೇಲೆ ಮಲ್ಕೊಂಡ್ಳು. ಇವಾಗ ಇದು ಬ್ಯಾಗಲ್ಲಿ ಬಿಸ್ಕೆಟ್ ಕೊಟ್ಟೆ, ಇನ್ನೇನಿದೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಹುಡುಕಿನೇ ಇದು ಲಿಪ್ ಬಾಮ್ ಎಲ್ಲ ತೊಗೊತಾ ಇದ್ದಾಳೆ. 11 ಗಂಟೆಗೆ ಫೈನಲಿ ಮಲಗಿದ್ಲು. ಆಮೇಲೆ ಮೊಬೈಲ್ ಇಟ್ಕೊಂಡಿದ್ದೀನಿ ಅಂತ ಎದ್ಲ, ಹಾಗಾಗಿ ಮೊಬೈಲ್ ಆಫ್ ಮಾಡಿದೆ. ಇಲ್ಲೆಲ್ಲೋ ಇದಕ್ಕೆ ವಾಶ್ರೂಮಿಗೆ ಹೋಗೋರು ಹೋಗ್ಬೋದು ಅಂತ ಸ್ಟಾಪ್ ಕೊಟ್ಟಿದ್ದರು. ಆವಾಗಲೂ ಮಳೆ ಬಿಟ್ಟಿಲ್ಲ, ರಾತ್ರಿಡೀ ಮಳೆ ಬಂದಿದೆ ಅನಿಸುತ್ತೆ. ಪಿರಿ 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 ಮಳೆ, ಎಷ್ಟು ಗೊಚ್ಚೆ ಆಗಿದೆ ನೋಡಿ. ಆದರೆ ನಮ್ಮ ಐಶು ಆರಾಮಾಗಿ ನಿದ್ರೆ ಮಾಡಿದ್ಲು.